Hare Ganesha Narasimha. ಮಿತ್ರರೇ ನಮಸ್ಕಾರ. ಗಣೇಶನುಜ ಭಾರತವರ್ಷ ಗುಜರಾತಿ ಮಾತನಾಡುತ್ತಿರುವುದು ಹುಬ್ಬಳ್ಳಿಯಿಂದ. ಇವತ್ತು ನಾನು ನಿಮಗೆ ಗುರುಗೋಚಾರದ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಮಿತ್ರರೇ. ಗುರುಗೋಚಾರ ಅಂದರೆ ಏನು, ಗುರು ಅಂದರೆ ಏನು ಮೊದಲದನ್ನು ತಿಳ್ಕೊಳ್ಳೋಣ. ನವಗ್ರಹಗಳಲ್ಲಿ ಒಂದು ಗ್ರಹ ಅದೇ ಗುರುಗ್ರಹ. ಆ ಗುರುಗ್ರಹಕ್ಕೆ ಶು ಶುಭಕಾರಕ ಶುಭಕಾರಕ ಅಂತ ಹೆಸರು. ಯಾಕೆಂದರೆ ನೀವು ಕೇಳಿರ್ಬೋದು ಮಿತ್ರರೇ, ಯಾವುದೇ ಅಥವಾ ಲಗ್ನ ಮುಂಜುವೆ ಅಥವಾ ಒಳ್ಳೆಯ ಕಾರ್ಯಗಳು ಆಗಬೇಕಂದ್ರೆ ಗುರುಬಲ ಇರಬೇಕು ಅಂತ. ಯಾಕೆಂದರೆ ನಾವು ನಾನುಡಿಯನ್ನು ಹೇಳ್ತೇವೆ, ಹರಮುನಿದರು ಗುರು ಕಾಯವ, ಮುಂದೆ ಗುರು ಇರಬೇಕು, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅದೇ ಗುರುಗ್ರಹವು ಇದೇ ಮೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದೆ. ಹಾಗಾಗಿ ಕೆಲವೊಂದು ರಾಶಿಗಳಿಗೆ ಗುರುಬಲ ಉಂಟಾಗುತ್ತೆ, ಕೆಲವೊಂದು ರಾಶಿಗಳಿಗೆ ಗುರುಬಲ ಉಂಟಾಗಲ್ಲ. ಈಗ ಗುರುಬಲ ಬಂದಿರೋ ರಾಶಿಗಳು ಯಾವುದು? ಮಕರ, ಕನ್ಯಾ, ಕರ್ಕಾಟಕ, ವೃಶ್ಚಿಕ ಮತ್ತು ಮೇಷ. ಗುರು ಅಶುಭ ಸ್ಥಾನದಲ್ಲಿ ಬಂದಿರುವಂಥ ರಾಶಿಗಳು ಯಾವುದು ಅಂದರೆ ಕುಂಭ, ತುಲಾ ಮತ್ತು ಮಿಥುನ. ಅಂದರೆ ನಾ ಗುರು ನಾಲ್ಕನೆಯವನಾಗಿ, ಎಂಟನೆಯವನಾಗಿ, ಹನ್ನೆರಡನೆಯವನಾಗಿ ಈ ರಾಶಿಗಳಿಗೆ ಬರ್ತಾರೆ. ಆಮೇಲೆ ಮಧ್ಯಮ ಫಲ ಕೊಡುವಂಥ ರಾಶಿಗಳು ಯಾವುದು? ವೃಷಭ, ಮೀನ, ಧನುಸ್ಸು ಮತ್ತು ಸಿಂಹ. ಅಂದರೆ ಒಂದನೆಯವನಾಗಿ, ಮೂರನೆಯವನಾಗಿ, ಆರನೆಯವನಾಗಿ, ಹತ್ತನೆಯವನಾಗಿ ಬರುತ್ತೆ. ಈ ರೀತಿ ಇದರಲ್ಲಿ ಗುರು ಈಗ ಸಂಚಾರವಾಗುತ್ತೆ. ಹಾಗಾಗಿ ಗುರುಗ್ರಹವು ಚೇಂಜ್ ಆಗುತ್ತೆ. ಆದ ಅದೇ ಕಾರಣದಿಂದಾಗಿ ಇವತ್ತು ನಾವು ಹನ್ನೆರಡು ರಾಶಿಗಳ ಪರವಾಗಿ ನಿಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ದಯವಿಟ್ಟು ಏನು ಮಾಡ್ತೀರಾ ಅಂದರೆ ಮಿತ್ರರೇ, ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ ಹಾಗೂ ಲೈಕ್ ಮಾಡಿದರೆ ನನಗೆ ಇನ್ನೂ ಕನ್ನಡದಲ್ಲಿ ವಿಡಿಯೋಗಳು ಮಾಡಬೇಕಂತ ನನಗೆ ಒಂದು ಸ್ವಲ್ಪ ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಸಿಗುತ್ತೆ ಮಿತ್ರರೇ. ಈಗ ನಾವು ಫಸ್ಟ್ ಅಂತ ಹೇಳಿದರೆ ಪ್ರಾರಂಭದಲ್ಲಿ ಮೇಷರಾಶಿಯಿಂದ ತಗೊಳ್ಳೋಣ. ನೋಡಿ, ಮೇಷರಾಶಿ ಅವರಿಗೆ ನೋಡಿ ಮೇಷರಾಶಿ ಅವರಿಗೆ ಮತ್ತು ಮೇಷ ಲಗ್ನದವರಿಗೆ ಯಾವುದೇ ಯಾವುದೇ ಗ್ರಹವು ಸಂಚಾರ ಮಾಡುವಾಗ ರಾಶಿಯಿಂದ ಎಪ್ಪತ್ತು ಪರ್ಸೆಂಟು, ಲಗ್ನದಿಂದ ಮೂವತ್ತು ಪರ್ಸೆಂಟು ಫಲಗಳು ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಮೇಷರಾಶಿ ಮೇಷಲಗ್ನ ಇದ್ದರೆ ಅದು ನೂರು ಪರ್ಸೆಂಟ್ ಆಗುತ್ತೆ. ಅಥವಾ ಮೇಷರಾಶಿ ಇದ್ದರೆ ವೃಷಭ ಲಗ್ನ ಇದ್ದರೆ ವೃಷಭ ಲಗ್ನದಿಂದ ಮೂವತ್ತು ಪರ್ಸೆಂಟ್ ಅದರಲ್ಲಿ ಆ್ಯಡ್ ಆಗುತ್ತೆ, ಎಪ್ಪತ್ತು ಪರ್ಸೆಂಟ್ ನಿಮ್ಮದು ರಾಶಿಯಿಂದ ಗೋಚಾರ ಫಲಗಳನ್ನು ನೋಡಬಹುದು. ಮೇಷರಾಶಿ ಹಾಗೂ ಮೇಷಲಗ್ನಕ್ಕೆ ಎಲ್ಲ ಯಾವುದೇ ಕಾರ್ಯಗಳಲ್ಲೂ ಕೆಲವೊಮ್ಮೆ ನಿಮಗೆ ಲಾಸ್ ಆದ ಹಾಗೆ ಅನಿಸುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂದು ಸ್ವಲ್ಪ ನಿಮ್ಮ ಕಾಲು ಬೆರಳಲ್ಲಿ ಇನ್ಫೆಕ್ಷನ್ ಆಗುವುದು ಅಥವಾ ಸುಸ್ತಾಗುವುದು ಅಥವಾ ನಿಮಗೆ ಸುಸ್ತಾಗಿ ಕುಂತು ಬಿಡೋದು ಅಥವಾ ಒಂದು ರೀತಿ ನಿಮಗೆ ಲೋ ಎನರ್ಜಿ ಆಗುವುದು, ಆಮೇಲೆ ನಿಮಗೆ ಹೆಚ್ಚು ಕ್ರೋಧವ ಬರುವುದು ಅಥವಾ ಸಿಟ್ಟಾಗುವುದು, ಇವೆಲ್ಲ ಬರುತ್ತೆ. ಆಮೇಲೆ ನೀವು ಯಾವುದೋ ಒಂದು ಜಾಗವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಅದರಲ್ಲಿ ನೀವು ಸಿಕ್ಕಾಕೋತೀರಾ, ಅದರಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಲಾಸ್ ಆಗುವಂಥ ಸಂಭಾವನೆಗಳು ಕೂಡ ಹೆಚ್ಚಾಗುತ್ತೆ ಮಿತ್ರರೇ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ನಿಮಗೆ ಈ ವರ್ಷದಲ್ಲಿ ಮದುವೆ ಆಗುವಂಥ ಯೋಗಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಯಾರಿಗೆ ಮೇಷರಾಶಿಯವರಿಗೆ ಮದುವೆ ಆಗಿದೆಯೋ, ಮದುವೆ ಆಗಿ ಬಹಳಷ್ಟು ದಿನ ಮಕ್ಕಳಾಗಲಿಲ್ವೋ, ಅಥವಾ ನೀವು ಗಂಡು ಮಗು ಅಥವಾ ಹೆಣ್ಣು ಮಗು ವೇಟ್ ಮಾಡ್ತಾ ಇದ್ದರೆ ಈ ವರ್ಷ ನಿಮಗೆ ಸಂತಾನ ಪ್ರಾಪ್ತಿಯಾಗುವಂಥ ಯೋಗ. ಆಮೇಲೆ ನಿಮಗೆ ಈ ವರ್ಷವು ಈ ಈ ಗುರು ಗೋಚಾರ ಫಲದಲ್ಲಿ ನಿಮಗೆ ದುಡ್ಡು ಕಾಸು ತುಂಬ ಚೆನ್ನಾಗಿ ಬರುತ್ತೆ. ಮಾತ್ರ ದುಡ್ಡನ್ನು ನೀವು ಎಷ್ಟು ಸೇವ್ ಮಾಡ್ಕೋತೀರಾ ಅಥವಾ ಅದನ್ನು ಕೂಡಿಟ್ಕೋತೀರಾ ಅಥವಾ ಅದನ್ನು ಹೇಗೆ ಖರ್ಚು ಮಾಡ್ತೀರಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಆಮೇಲೆ ನಿಮ್ಮ ಒಡ ಹುಟ್ಟಿದವರ ಜೊತೆ ಒಂದು ಸ್ವಲ್ಪ ನಿಮಗೆ ಅಡೆತಡೆಗಳು ಅಥವಾ ಅಥವಾ ಸಂಬಂಧದಲ್ಲಿ ಒಂದು ಸ್ವಲ್ಪ ಬಿರುಕುಗಳನ್ನು ಕಾಣಬಹುದು. ಆಮೇಲೆ ನಿಮಗೆ ಹೊಟ್ಟೆಯ ನೋವು ಅಥವಾ ಹೊಟ್ಟೆಯಲ್ಲಿ ಕೆಲವೊಂದು ಇನ್ಫೆಕ್ಷನ್ಗಳು ಆಗಬಹುದು. ಈ ಈ ವರ್ಷ ಮೇಷರಾಶಿಯವರು ಅಕಸ್ಮಾತ್ ಏನಾದರೂ ಲವ್ ಮ್ಯಾರೇಜ್ ಮಾಡಿಕೊಂಡು ಪ್ರೇಮ ವಿವಾಹ ಮಾಡಿಕೊಂಡ್ರೆ ಅದು ಸಕ್ಸಸ್ ಆಗಲ್ಲ ಅಂತ ಗುರುಗೋಚಾರ ಹೇಳ್ತಾ ಇದೆ. ಆಮೇಲೆ ನಿಮಗೆ ನಿಮ್ಮ ಕರಿಯರಲ್ಲಿ, ಬಿಸ್ನೆಸ್ಸಲ್ಲಿ, ಜಾಬಲ್ಲಿ ಪ್ರಾಫಿಟ್ ಇದ್ದೇ ಇರುತ್ತೆ. ಆಮೇಲೆ ನೀವು ಗೊತ್ತಿದ್ದು ಗೊತ್ತಿದ್ದೋ ಅಥವಾ ಗೊತ್ತಿರೋದೋ ನಿಮ್ಮ ರಿಲೇಷನ್ಶಿಪ್ಗಳನ್ನು ಅಥವಾ ನಿಮ್ಮ ಸಂಬಂಧಗಳನ್ನು ನೀವಾಗೇ ಕೆಡಿಸ್ಕೋತೀರಾ ಅಥವಾ ಅಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಆಗಿರುತ್ತೆ. ಆಮೇಲೆ ನೀವು ಯಾವುದಾದ್ರೂ ಒಂದು ಜಾಗ ಅಥವಾ ಒಂದು ಭೂಮಿಯನ್ನು ತೆಗೆದುಕೊಳ್ಳಬೇಕಾದ್ರೆ ಖಂಡಿತವಾಗಿ ಒಂದು ಸ್ವಲ್ಪ ವಿಚಾರ ಮಾಡಿ, ವಿನಿಮಯ ಮಾಡಿ ತೆಗೆ ತೆಗೆದುಕೊಳ್ಳೋದು ಒಳ್ಳೆಯದು. ಇಲ್ಲ ಅಂದರೆ ಅದರಲ್ಲಿ ನೀವೇನು ಕೂಡಿಟ್ಟಿರಲ್ಲ ದುಡ್ಡೆಲ್ಲ ಅದರಲ್ಲಿ ಹೋಗುತ್ತೆ. ನಿಮಗೆ ಪರಿಹಾರ ಅಂತ ನಿಮಗೆ ಪರಿಹಾರ ಅಂತ ಏನು ಹೇಳಿದ್ರೆ, ವರಾಹ ದೇವಸ್ಥಾನಕ್ಕೆ ಹೋಗಿ ಅಥವಾ ನೀವು ಸುಬ್ರಹ್ಮಣ್ಯನ ಈ ಮಂತ್ರವನ್ನು ಜಪ ಮಾಡ್ಬೋದು. ಓಂ ಶ್ರೀಂ ರಿಂ ಕ್ಲಿಂ ಸಂ ಶರವಣ ಭವಾಯ ನಮಃ ಅಂತ ಈ ಮಂತ್ರವನ್ನು ನೀವು ಜಪವು ಮಾಡಬಹುದು. ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ನಿಮಗೆ ಜನ್ಮ ದುಃಖ, ಜನ್ಮಗುರು ಬರ್ತಾನೆ. ಜನ್ಮ ದುಃಖ, ಜನ್ಮಗುರು ಜನ್ಮಗುರು ನರೋದುಃಖಂ ಅಂತ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇಲ್ಲಿ ನಿಮಗೆ ಕೆಲವೊಂದು ಹೆಲ್ತಲ್ಲಿ ಇಶ್ಯೂಸ್ಗಳು ಆಗ್ಬಹುದು. ಅಂದರೆ ನಿಮ್ಮ ಆರೋಗ್ಯದಲ್ಲಿ ಏರ್ಪೇರ್ ಆಗ್ಬೋದು, ಆಮೇಲೆ ನಿಮ್ಮ ಸಂಬಂಧಗಳಲ್ಲಿ ಏರ್ಪೇರ್ ಆಗ್ಬೋದು, ಆಮೇಲೆ ಹೊಟ್ಟೆಯಲ್ಲಿ ತುಂಬ ಗ್ಯಾಸ್ಟ್ರಿಕ್ ಆಗುವಂಥ ಸಮಸ್ಯೆಗಳು ಕೂಡ ನಿಮಗೆ ಆಗ್ಬೋದು. ಮಾತ್ರ ಏನೋ ಒಂದು ದೇವತಾರಾಧನೆಗಳ ದೇವತಾ ದೇವ ದೇವರು ಅಥವಾ ದೇವತಾರಾಧನೆಗಳಿಂದಾಗಿ ಈ ಎಲ್ಲ ದೋಷಗಳನ್ನು ನೀವು ನಿವಾರಣೆ ಮಾಡ್ಕೋಬಹುದು. ಆಮೇಲೆ ವೃಷಭ ರಾಶಿಯವರಿಗೆ ಒಂದು ಸ್ವಲ್ಪ ಆಧ್ಯಾತ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಚಿಂತನ ಮತ್ತು ಮಂಥನಗಳು ಹೆಚ್ಚಾಗುತ್ತೆ.
ವೃಷಭ ರಾಶಿಯವರಿಗೆ, ವೃಷಭ ರಾಶಿ ಅವರ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ಆಯುರ್ವೇದಕ್ಕೂ ಅಥವಾ ನಾಟಿ ಔಷಧಿಯಿಂದ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗಬಹುದು. ಅದಕ್ಕಾಗಿ ವೃಷಭ ರಾಶಿಯಲ್ಲಿರುವಂಥ ಗರ್ಭಿಣಿಯ ಹೆಣ್ಣು ಮಕ್ಕಳು ನಾಟಿ ಔಷಧಗಳಿಂದ ಒಂದು ಸ್ವಲ್ಪ ದೂರ ಇರಿ. ಆಮೇಲೆ ವೃಷಭ ರಾಶಿಯವರು ಜೂಜು ಆಡಲಿಕ್ಕೆ ಹೋದರೆ ಆ ಜೂಜಲ್ಲಿ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅದರಲ್ಲಿ ಲಾಸ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಕೆಲವೊಂದು ಗಡ್ಡೆಗಳು ಅಥವಾ ನೊರಳಿಗಳು ಕಾಣಿಸ್ಕೋಬಹುದು. ಆಮೇಲೆ ವೃಷಭ ರಾಶಿಯವರ ಬಿಸ್ನೆಸ್ ಮ್ಯಾನ್ಗಳಿಗೆ ಒಳ್ಳೆಯ ಸುದ್ದಿ, ಅವ್ರದ್ದು ಏನಾದರೂ ಬಿಸ್ನೆಸ್ ಪ್ಲ್ಯಾನ್ಸ್ ಇದ್ದರೆ ತುಂಬ ಒಳ್ಳೆಯ ರೀತಿ ಹೋಗುತ್ತೆ. ಆಮೇಲೆ ವೃಷಭ ರಾಶಿಯವರ ವೃಷಭ ರಾಶಿಯವರ ಪತಿ ಅಥವಾ ಪತ್ನಿ ಪತ್ನಿ ಕಡೆಯಿಂದ ಒಂದು ಸ್ವಲ್ಪ ನಿಮಗೆ ಪ್ರಾಫಿಟನ್ನು ಬರ್ಬೋದು. ಆಮೇಲೆ ವೃಷಭ ರಾಶಿ ಅವರ ದೊಡ್ಡ ಅಣ್ಣ ಅಥವಾ ಅಕ್ಕರಿಂದ ಅವರಿಗೆ ಏನೋ ಒಂದು ಹೇಳಿಬಿಟ್ಟು ನಿನಗೆ ಈ ಇಲ್ಲಿ ದುಡ್ಡು ಹಾಕು, ನಿನಗೆ ಇಲ್ಲಿಂದ ಅಷ್ಟು ಪ್ರಾಫಿಟ್ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ ಅಂತ ಹೇಳಿಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಲಾಗ್ ಲಾಸ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ನೀವು ನಿಮ್ಮ ಡಿಸಿಷನ್ಸನ್ನು ಏನಾದ್ರು ತೊಗೋಬೇಕಂತ ಹೇಳಿದ್ರೆ ಖಂಡಿತವಾಗಿ ನೀವು ಒಂದು ಸ್ವಲ್ಪ ವಿಚಾರವನ್ನು ಮಾಡಿಬಿಟ್ಟು ನೀವು ಡಿಸಿಷನನ್ನು ತೆಗೆದುಕೊಳ್ಳಿ. ಇಲ್ಲ ಅಂದರೆ ನಿಮಗೆ ನಿಮ್ಮ ದುಡ್ಡು ಲಾಸ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ನೀವು ಏನೋ ಒಂದು ಮಾಡಲಿಕ್ಕೆ ಹೋಗಿ ಏನೋ ಒಂದು ತಪ್ಪು ಮಾಡಿಬಿಟ್ಟು ನಿಮಗೆ ಕೆಲವೊಬ್ಬರು ಬ್ಲ್ಯಾಕ್ ಮೇಲನ್ನು ಮಾಡ್ಕೊಂಡ್ಬಿಟ್ಟು ಅದರಲ್ಲಿಯೂ ಕೂಡ ನೀವು ದುಡ್ಡನ್ನು ಕಳ್ಕೊತೀರಾ. ನಿಮಗೆ ಒಂದೇ ಒಂದು ಪರಿಹಾರ ಅಂದರೆ ಲಕ್ಷ್ಮೀ ಮಂತ್ರವನ್ನು ಜಪ ಮಾಡಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಈಗ ಮಿಥುನ ರಾಶಿಯವರು, ಮಿಥುನ ರಾಶಿಗೆ ಗುರು ವ್ಯಯಸ್ಥಾನದಲ್ಲಿ ಬರ್ತಾ ಇದ್ದಾನೆ. ಹಾಗಾಗಿ ಅವರು ಅವರ ಸ್ವಪ್ನಗಳ ಲೋಕದಿಂದ ಹೊರಗಡೆ ಬಂದುಬಿಟ್ಟು ಸ್ವಪ್ನ ಸ್ವಪ್ ಸ್ವಪ್ನ ಲೋಕವೇ ಬೇರೆ, ನಮ್ಮ ನಿಜವಾದ ಜೀವನವೇ ಬೇರೆ. ಆಮೇಲೆ ಅವರಿಗೆ ಒಂದು ಸ್ವಲ್ಪ ಟೆನ್ಷನ್ ಅನ್ನೋದು ಬಹಳ ಆಗುತ್ತೆ. ಆಮೇಲೆ ಮಾನಸಿಕ ಚಿಂತೆ ಚಿಂತನೆಗಳು, ಆಮೇಲೆ ದುಸ್ವಪ್ನಗಳು, ಆಮೇಲೆ ನರದೌರ್ಬಲ್ಯತೆಗಳು ಕೂಡ ಹೆಚ್ಚಾಗುತ್ತೆ. ಆಮೇಲೆ ಅವ್ರು ಏನಾದರೂ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹಳೆಯ ಇನ್ವೆಸ್ಟ್ಮೆಂಟ್ಗಳಿಂದ ಅವರಿಗೆ ಪ್ರಾಫಿಟ್ ಬರ್ಬೋದು. ಫಾರ್ ಎಕ್ಸಾಂಪಲು ಫಾರ್ ಎಕ್ಸಾಂಪಲು ಅವರು ಶೇರ್ಸನ್ನು ತೆಗೆದು ತೆಗೆದುಕೊಂಡಿರ್ಬೋದು ಅಥವಾ ಎಲ್ ಐ ಸಿ ಮಾಡಿಸ್ಕೊಂಡಿರ್ಬೋದು. ಇದರಿಂದ ಒಳ್ಳೆಯದಾಗುತ್ತೆ ಅವರಿಗೆ. ಆಮೇಲೆ ಸಂತಾನ ಪ್ರಾಪ್ತಿಯು ಕೂಡ ಆಗುತ್ತೆ. ಆಮೇಲೆ ಅವರು ಅವರಿಗೆ ದುಡ್ಡು ಕಾಸಿನ ಪ್ರಾಬ್ಲಮ್ ಅಷ್ಟೇ ಇರಲ್ಲ, ಮಾತ್ರ ಅವರ ತಾಯಿಯ ಹೆಲ್ತಲ್ಲಿ ಕೆಲವೊಮ್ಮೆ ಇಶ್ಯೂಸ್ಗಳು ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಅವ್ರಿಗೆ ಏನಾದರೂ ಒಂದು ಸ್ವಲ್ಪ ಮೈನರಾಗಿ ಆಗ ಆಘಾತಗಳು, ಅಪಘಾತಗಳು ಆಗಬಹುದು. ಆಮೇಲೆ ಯುವ ಇವರ ಮಿಥುನ ರಾಶಿಯವರ ತಂದೆಗಳಿಗೆ ಟೈಮ್ ಒಳ್ಳೆಯದಿದೆ, ಅವರಿಂದ ಇವರಿಗೆ ಒಂದು ಸ್ವಲ್ಪ ಹಣಕಾಸಿನಿಂದ ಸಹಾಯವು ದೊರೆಯುತ್ತದೆ. ಆಮೇಲೆ ಒಂದು ರೀತಿ ಇವರಿಗೆ ವಿಚಿತ್ರ ಸಮಸ್ಯೆಗಳು ಕೂಡ ಉಂಟಾಗುತ್ತದೆ. ಆಮೇಲೆ ಇವರು ಯಾವುದೋ ಒಂದು ವ್ಯಾಪಾರ ಮಾಡಲಿ ಅಥವಾ ವ್ಯವಹಾರ ಮಾಡಲಿ ಅಥವಾ ಇವರದೇ ಆದ ವಾಣಿಜ್ಯ ಸಂಕೀರ್ಣಗಳು ಆಗಲಿ ಅಥವಾ ಯಾವುದೇ ಫ್ಯಾಕ್ಟ್ರಿಗಳು, ಕೈಗಾರಿಕೆಗಳು ಇದ್ದರೆ ಇವರ ಕೈ ಕೆಲಸ ಇವರ ಇವರ ಕೈಯಲ್ಲಿ ಕೈಯ ಕೆಳಗಡೆ ಯಾರು ಕೆಲಸ ಮಾಡ್ತಿರ್ತಾರೋ ಅವರ ಕ ಅವರ ಕಡೆಯಿಂದ ಇವರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಗಳು ಅಥವಾ ಸಮಸ್ಯೆಗಳು ಉಂಟಾಗಬಹುದು. ಆಮೇಲೆ ಯಾರು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದಾರೋ ಅವರು ತಮ್ಮ ಬೇರೆ ಬೇರೆ ಬ್ರಾಂಚಸ್ಗಳನ್ನೆಲ್ಲ ಕೂಡ ಓಪನ್ ಮಾಡಬಹುದು. ಇವರು ಪ್ರತಿನಿತ್ಯ ಬುಧನ ಗಾಯತ್ರಿ ಮಂತ್ರವನ್ನು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಈ ಮಂತ್ರವನ್ನು ಜಪ ಮಾಡಬಹುದು, ಪರಿಹಾರ ಕಂಡುಕೋಬಹುದು. ನೆಕ್ಸ್ಟ್ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಸ್ಯೆ, ಒಳ್ಳೆಯ ಸಮಯ. ಅದು ಏನಾದರೂ ಆದರೆ ಅವರಿಗೆ ಒಳ್ಳೆಯ ಮಾರ್ಕ್ಸು ಮಾರ್ಕ್ಸು ಕೂಡ ಬರಬಹುದು. ಆಮೇಲೆ ಕರ್ಕಾಟಕ ರಾಶಿಯವರ ತಾಯಿಗೆ ಒಂದು ಸ್ವಲ್ಪ ಹೆಲ್ತಲ್ಲಿ ಏರುಪೇರು ಆಗುವುದು ಅಥವಾ ಮೈನರಾಗಿ ಆಕ್ಸಿಡೆಂಟ್ ಆಗುವಂಥ ಸಂಭಾವನೆಗಳು ಹೆಚ್ಚಿದ್ದಾವೆ. ಆಮೇಲೆ ಇವರ ಅಜ್ಜಿ ತಾತಂದರಿಗೆ ಅಷ್ಟು ಒಳ್ಳೆಯದಲ್ಲ. ಆಮೇಲೆ ಈ ಮಿಥುನ ರಾಶಿ ಕರ್ಕಾಟಕ ರಾಶಿಯವರ ತಂದೆ ಯಾವುದಾದ್ರೂ ಒಂದು ಭೂಮಿಯ ವ್ಯವಹಾರ ಮಾಡಿ ಅದರಲ್ಲಿ ಮೋಸ ಹೋಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಈ ಕರ್ಕಾಟಕ ರಾಶಿಯ ಅವರ ಯಾವ ಯಾವುದೇ ವ್ಯಾಪಾರ ವ್ಯವಹಾರ ಅಥವಾ ನೌಕರಿಯಲ್ಲಿ ಅಥವಾ ಹಣಕಾಸಿನ ಸಮ ಹಣಕಾ ಹಣಕಾಸಿನ ವಿಷಯದಲ್ಲಿ ಇವರಿಗೆ ಒಳ್ಳೆಯ ದಶೆ. ಆಮೇಲೆ ಇವರ ತಂದೆಯವರ ಕಡೆಯಿಂದ ಇವರಿಗೆ ಒಂದು ಸ್ವಲ್ಪ ಹಣಕಾಸಿನಲ್ಲಿ ಸಹಾಯ ಮಾಡ್ತಾರೆ. ಆಮೇಲೆ ಇವರು ಏನು ಮಾಡ್ಬೇಕಂತ ಹೇಳಿದ್ರೆ ದುರ್ಗಾ ಮಂತ್ರಗಳನ್ನು ನಿತ್ಯವೂ ಜಪ ಮಾಡಬೇಕಾಗುತ್ತೆ. ದುರ್ಗಾ ಮಂತ್ರ ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಆಮೇಲೆ ಸಿಂಹರಾಶಿಯವರಿಗೆ ಸಿಂಹರಾಶಿಯವರಿಗೆ ಒಂದು ಸ್ವಲ್ಪ ಅವರ ತಂದೆಯ ವಿಷಯದಲ್ಲಿ ಸ್ವಲ್ಪ ಚಿಂತಾಜನಕ ಸ್ಥಿತಿ. ಆಮೇಲೆ ಸಿಂಹರಾಶಿಯವರು ಇವರು ಫಾರಿನ್ ಟ್ರಾವೆಲ್ಸು ಅಥವಾ ದೇಶ ವಿದೇಶಗಳಲ್ಲಿ ಟ್ರಾವೆಲ್ಸ್ಗಳಲ್ಲಿ ಹೆಚ್ಚಾಗುತ್ತೆ. ಆಮೇಲೆ ಇವರು ಏನಾದರೂ ಎಷ್ಟೇ ಪ್ರಯತ್ನ ಪಟ್ಟಿದ್ರೂ ಕೂಡ ಮದುವೆ ಆಗ್ತಿಲ್ಲ ಅಂದರೆ ಈ ವರ್ಷ ಇವರಿಗೆ ಮದುವೆ ಯೋಗ. ಆಮೇಲೆ ಸಿಂಹರಾಶಿಯವರ ಹೆಂಡತಿ ಅಥವಾ ಗಂಡನಿಗೆ ಕಾಲಿನಲ್ಲಿ ಕಾಲಿನಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಮನೆಯಲ್ಲಿ ಒಂದು ಸ್ವಲ್ಪ ವಿಚಿತ್ರ ಸಮಸ್ಯೆ ಹಾಗೂ ಮಾನಸಿಕ ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರಲ್ಲ. ಆಮೇಲೆ ಒಂದು ಸ್ವಲ್ಪ ಇವರಿಗೆ ಹೀಟಿನ ಸಮಸ್ಯೆ ಜಾಸ್ತಿ ಆಗಿಬಿಟ್ಟು ಪೈಲ್ಸ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಪೈಲ್ಸ್ ಆಗುವಂಥ ಸಂಭಾವನೆ ಹೇಳಿರೋದು ಇವರ ಜಾತಕದಿಂದ. ಆಮೇಲೆ ಸಿಂಹ ಇವರು ಸಿಂಹ ರಾಶಿಯವರ ತಾಯಿ ಅಥವಾ ತಂದೆ ಯಾವುದಾದ್ರೂ ಜಲಪಾತ, ಪುಷ್ಕರಣಿ, ನದಿ, ಸಮುದ್ರದ ಕಡೆ ಒಂದು ಸ್ವಲ್ಪ ಎಚ್ಚರ, ಇಲ್ಲ ಅಂದರೆ ಕಾಲು ಜಾರಿ ಬೀಳುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ ಇವರಿಗೆ ಇವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಅಂದರೆ ಇವ ಇವರ ದಾಂಪತ್ಯ ಜೀವನದಲ್ಲಿ ಒಂದು ಸ್ವಲ್ಪ ವಿರಸವೂ ಕೂಡ ಉಂಟಾಗಬಹುದು. ಆಮೇಲೆ ಇವರಿಗೆ ಒಂದು ಸ್ವಲ್ಪ ಇನ್ಫೆಕ್ಷನ್ಗಳು ಆಗುವಂಥವು ಕೂಡ ಚಾನ್ಸಸ್ ಇದೆ. ಆಮೇಲೆ ಇವು ಇವರ್ ಇವರು ಒಂದು ಸ್ವಲ್ಪ ಮಾರ್ಕೆಟ್ ಏರಿಯಾ ಕಡೆ ಹೋದರೆ ನಾಯಿಯಿಂದ, ಎಮ್ಮೆಯಿಂದ ಅಥವಾ ಆಕಳ ಕಡೆಯಿಂದ ಒಂದು ಸ್ವಲ್ಪ ದೂರ ಇರಿ, ಇಲ್ಲ ಅಂದರೆ ಅವ್ರ ಕಡೆಯಿಂದ ನಿಮಗೆ ಸಮಸ್ಯೆ ಉಂಟಾಗಬಹುದು. ಇವರಿಗೆ ಆಕಸ್ಮಿಕವಾಗಿ ಧನಲಾಭವೂ ಕೂಡ ಉಂಟಾಗಬಹುದು. ಆಮೇಲೆ ಇವರು ಅಕಸ್ಮಾತ್ ಜಾಬಲ್ಲಿ ಚೇಂಜಸ್ ಆಗಬಹುದು ಅಥವಾ ಕರಿಯರಲ್ಲಿ ಚೇಂಜಸ್ ಆಗಬಹುದು. ಜಾಬಲ್ಲಿ ಚೇಂಜಸ್ ಆದರೆ ಇವರಿಗೆ ಬೇಡವಾದ ಜಾಗ ಜಾಗಗಳಿಗೆ ಅಥವಾ ಮನಸ್ಸಿಲ್ಲದ ಸ್ಥಳಗಳಿಗೆ ಇವರಿಗೆ ಟ್ರಾನ್ಸ್ಫರನ್ನು ಮಾಡಬಹುದು. ಯಾಕಂದರೆ ಹತ್ತನೇ ಮನೆಯಲ್ಲಿ ಗುರು ಬಂದ ಅಂತ ಹೇಳಿದ್ರೆ ಅದು ಚೇಂಜ್ ಆಗೋದು. ಇವ್ರೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಇವರು ನರಸಿಂಹನ ಮಂತ್ರವನ್ನು ಜಪ ಮಾಡಬೇಕು. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಅಂತ.
ಆಮೇಲೆ ಇನ್ನೊಂದು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವರಿಗೆ ಪದೇ ಪದೇ ಇನ್ಫೆಕ್ಷನ್ಗಳು ಅಥವಾ ಸೋಂಕುಗಳು ಆಗಬಹುದು. ಅದು ಅದು ಎಲ್ಲಿ ಅದು ಎಲ್ಲಿ ಅಂತ ಹೇಳಿದ್ರೆ ಗಂಟಲ ಅಥವಾ ಟ ಗಂಟಲ ಅಥವಾ ಇದು ಹಣೆ ಹಣೆ ಭಾಗದಲ್ಲಿ ಆಗಬಹುದು. ಆಮೇಲೆ ಇವರು ಒಂದು ಸ್ವಲ್ಪ ಮುಖ ದುಂಡಾಗಿ ಆಗಬಹುದು. ಆಮೇಲೆ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ ಕನ್ಯಾ ರಾಶಿಯವರಿಗೆ ಕನ್ಯಾ ಕನ್ಯಾ ರಾಶಿ ಅವರ ಮಕ್ಕಳು ಎಕ್ಸಾಮಲ್ಲಿ ಅಥವಾ ಇವರ ಇವರ ಮನಸ್ಸಿಗೆ ತಕ್ಕ ಹಾಗೆ ಮಾರ್ಕಸು ಬರಲ್ಲ. ಆಮೇಲೆ ಇವರಿಗೇನಾಗುತ್ತೆ ಅಂತ ಹೇಳಿದ್ರೆ ಇವರ ಮದುವೆ ಲೈಫಲ್ಲಿ ಮಿಸ್ಅಂಡರ್ಸ್ ದಾಂಪತ್ಯದಲ್ಲಿ ವಿರಸ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಆಗ್ಬೋದು. ಆಮೇಲೆ ಕನ್ಯಾ ರಾಶಿ ಅವರ ಕನ್ಯಾ ರಾಶಿಯವರ ಗಂಡ ಅಥವಾ ಹೆಂಡತಿಗೆ ನರಗಳ ಸಮಸ್ಯೆಗಳು ಹೆಚ್ಚಾಗಬಹುದು. ಆಮೇಲೆ ಕನ್ಯಾ ರಾಶಿ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಉತ್ಪತ್ತಿ ಆಗಬಹುದು. ಆಮೇಲೆ ಇವರಿಗೆ ಗಂಡ ಅಥವಾ ಹೆಂಡತಿಗೆ ಒಂದು ಸ್ವಲ್ಪ ನರಗಳ ದೌರ್ಬಲ್ಯಗಳು ಹೆಚ್ಚಾಗಬಹುದು. ಕನ್ಯಾ ರಾಶಿಯವರಿಗೆ ಯಾರಿಗೆ ಮದುವೆ ಆಗಿಲ್ಲವೋ ಅವರಿಗೆ ಮದುವೆ ಆಗುವಂಥ ಯೋಗಗಳು ಬರುತ್ತೆ. ಇವರಿಗೆ ಪಿತ್ರಾರ್ಜಿತ ಆಸ್ತಿ ಸಿಗುವಂಥ ಚಾನ್ಸಸ್ಸು ಕೂಡ ತುಂಬ ಇದೆ. ಇವರು ಏನಾದರೂ ಮಾಡಿಬಿಟ್ಟು ಯಾವುದೇ ಭೂ ವ್ಯವಹಾರದಲ್ಲಿ ಕಾನೂನಿನ ವಿರುದ್ಧ ಹೋಗ್ಬಿಟ್ಟು ಏನಾದರೂ ಮಾಡಿದರೆ ಖಂಡಿತವಾಗಿ ಇವರಿಗೆ ಆ ದುಡ್ಡು ಹೋಯಿತು, ಆಮೇಲೆ ಅದು ಭೂಮಿನೂ ಹೋಗುವಂಥ ಚಾನ್ಸಸ್ ತುಂಬ ಆಗುತ್ತೆ. ಆಮೇಲೆ ಇವರು ಏನು ಮಾಡ್ಬೇಕಂತ ಹೇಳಿದ್ರೆ ಇವರು ತಮ್ಮ ಜೀವನದಲ್ಲಿ ಯಾವುದೇ ಒಂದು ಯಾವುದೇ ಒಂದು ವಿಷಯದಲ್ಲಿ ವಿಚಾರ ವಿಮರ್ಶೆಯನ್ನು ಮಾಡಿಬಿಟ್ಟು ಇವರು ತಮ್ಮ ಜೀವನವನ್ನು ಮುಂದುವರಿಸಬೇಕಾಗಿ ವಿನಂತಿ. ಇವರು ನಿತ್ಯ ದುರ್ಗಾ ಮಂತ್ರಗಳನ್ನು ಜಪ ಮಾಡಬೇಕಾಗಿ ವಿನಂತಿ. ಈಗ ತುಲಾರಾಶಿಯವರಿಗೆ ಮಿತ್ರರೇ, ತುಲಾರಾಶಿಯವರಿಗೆ ಒಂದು ಸ್ವಲ್ಪ ಪ್ರಾರಂಭದಲ್ಲಿ ಕರಿಯರಲ್ಲಿ ಒಂದು ಸ್ವಲ್ಪ ಟೆನ್ಷನು, ಆಮೇಲೆ ಲೈಫಲ್ಲಿ ಚೇಂಜಸ್ ಆಗುತ್ತೆ. ಆಮೇಲೆ ಕೊನೆಗೆ ಗೊತ್ತಾಗುತ್ತೆ ಇದು ನನ್ನ ಆಗ ಇದು ನನ್ನ ಇದೇನು ಚೇಂಜಸ್ ಅಥವಾ ಬದಲಾವಣೆ ಆಗಿದೆಯೋ ಇದು ನನ್ನ ಒಳ್ಳೆಯದಕ್ಕೆ ಆಗಿದೆ ಅಂತ ಹೇಳ್ಬೋದು. ಆಮೇಲೆ ಇವರಿಗೆ ಇವರ ಮಕ್ಕಳ ಜೀವ ಮಕ್ಕಳಿಂದ ಅಥವಾ ಮಕ್ಕಳ ಜೀವನದಿಂದ ಒಂದು ಸ್ವಲ್ಪ ಸುಖ ಶಾಂತಿ ನೆಮ್ಮದಿಯನ್ನು ಕಾಣಬಹುದು. ಇವರು ಇವ್ರದ್ದು ಫ್ಯಾಕ್ಟ್ರಿ ಅಥವಾ ಮನೆ ಅಥವಾ ಏನೋ ಇದ್ರೂ ಕೂಡ ಇವರಿಗೆ ಹೊಸದಾಗಿ ಬಾಡಿಗೆದಾರರು ಸಿಗಬಹುದು. ಇವರ ಇವರ ಪತಿ ಅಥವಾ ಪತ್ನಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಬಹುದು. ತುಲಾರಾಶಿ ಅವರಿಗೆ ಮದುವೆ ಆಗುವಂಥ ಯೋಗಗಳು ತುಂಬ ಇದೆ. ತುಲಾರಾಶಿಯವರಿಗೆ ಒಂದು ಸ್ವಲ್ಪ ವಿಪರೀತ ರಾಜಯೋಗ ಉಂಟಾಗಿ ಇವರಿಗೆ ದುಡ್ಡು ಕಾಸಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಸುಧಾರಣೆ ಆಗಬಹುದು. ಆಮೇಲೆ ಇವರಿಗೆ ಇವರ ಗುಪ್ತ ಶತ್ರುಗಳಿಂದ ಒಂದು ಸ್ವಲ್ಪ ದೂರ ಇರಬೇಕು. ಶತ್ರುಗಳು ಕೂಡ ಸಂಹಾರ ಆಗ್ತಾರೆ. ಇವರಿಗೆ ಭಗವಂತನ ಅಥವಾ ದೇವರ ದರ್ಶನಗಳು ಸ್ವಪ್ನದಲ್ಲಿ ಆಗಬಹುದು. ದಕ್ಷಿಣಾಮೂರ್ತಿಯ ಶ್ಲೋಕವನ್ನು ಜಪಿಸಿದರೆ ಒಳ್ಳೆಯದಾಗುತ್ತೆ. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಾಂ ಪ್ರಜ್ಞಾಂ ಪ್ರಯಚ್ಛ ಸ್ವಾಹ ಅಂತ ಹೇಳಲಾಗುತ್ತೆ.
ಈಗ ನೆಕ್ಸ್ಟ್ ಅಂದರೆ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯ ಗರ್ಭವತಿ ಗರ್ಭವತಿ ಹೆಣ್ಣು ಮಕ್ಕಳು ಒಂದು ಸ್ವಲ್ಪ ಎಲ್ಲಾದರೂ ಓಡಾಡಬೇಕಂದ್ರೆ ವಿಶೇಷವಾಗಿ ವಿಶೇಷವಾಗಿ ಅಂತ ಹೇಳಿದ್ರೆ ನಿಮ್ಮದು ಬಾತ್ರೂಮು, ಟಾಯ್ಲೆಟು ಅಥವಾ ನಿಮ್ಮ ಮನೆಯ ನಿಮ್ಮ ಪಾಕ ನಿಮ್ಮದು ಕಿಚನಲ್ಲಿ ಒಂದು ಸ್ವಲ್ಪ ಓಡಾಡಬೇಕಂದ್ರೆ ಒಂದು ಸ್ವಲ್ಪ ಹುಷಾರಾಗಿ ಓಡಾಡಿ, ಇಲ್ಲ ಅಂದರೆ ಕಾಲು ಜಾರುವಂಥ ಸಂಭಾವನೆಗಳು ಹೆಚ್ಚಾಗುತ್ತೆ. ಇವರು ವೃಷಭ ವೃಶ್ಚಿಕ ರಾಶಿಯವರು ಏನಾದರೆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಖಂಡಿತವಾಗಿ ಜುಲೈವರೆಗೂ ಮಾಡಬೇಡಿ, ಇಲ್ಲ ಅಂದರೆ ಅದರಲ್ಲಿ ನಿಮಗೆ ನಷ್ಟ ಆಗುವಂಥದ್ದು ಗ್ಯಾರಂಟಿ. ವೃಶ್ಚಿಕ ರಾಶಿಯವರು ಗಂಡ ಅಥವಾ ಹೆಂಡತಿಗೆ ಒಂದು ಸ್ವಲ್ಪ ಮೇ ಮೈನರಾಗಿ ಆಕ್ಸಿಡೆಂಟ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಇನ್ನೊಂದು, ಇವರು ಏನಾದರೂ ಜಾಬ್ ಹುಡುಕ್ತಾ ಇದ್ದರೆ ಖಂಡಿತವಾಗಿ ಇವರಿಗೆ ಜಾಬ್ ಸಿಗುತ್ತೆ. ಒಂದು ಸ್ವಲ್ಪ ಇವರ ಮಕ್ಕಳ ವಿಷಯದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಏರ್ಪೇರಾಗುವುದು ಗ್ಯಾರಂಟಿ. ಆಮೇಲೆ ಇವರಿಗೆ ಸೋದರ ಮಾವನಿಂದ ಒಂದೇನಾದರೂ ಸಮಸ್ಯೆಗಳು ಉಂಟಾಗಬಹುದು. ಇವರ ಇವರ ತಂದೆ ಅವರ ಹೆಲ್ತಲ್ಲಿ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಕೂಡ ಉಂಟಾಗಬಹುದು. ಇವರು ಸರ್ಪಮಂತ್ರಗಳನ್ನು ಜಪ ಮಾಡಿ. ಓಂ ನಮೋ ಭಗವತೆ ಈ ಈ ಮಂತ್ರವನ್ನು ಜಪ ಮಾಡಿ. ಓಂ ನಮೋ ಓಂ ನಮಃ ಕಾಮರೂಪಿಣೆ ಮಹಾಬಲಾಯ ನಾಗಾಧಿಪತೆ ಅನಂತಾಯ ಸ್ವಾಹ ಈ ಮಂತ್ರವನ್ನು ಜಪ ಮಾಡಿದರೆ ಖಂಡಿತವಾಗಿ ಇಲ್ಲಿ ತ ಇಲ್ಲಿ ತಕ್ಕ ಶಾಂತಿ ಆಗುತ್ತೆ. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ಈಗ ನಿಮಗೆ ಧನುಸ್ಸು ರಾಶಿಯ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಧನುಸ್ಸು ರಾಶಿಯವರಿಗೆ ಒಂದು ಸ್ವಲ್ಪ ಗಂಟಲಿನ ಸಮಸ್ಯೆ, ಲೀವರ್ ಅಥವಾ ಗಾಲ್ ಗಾಲ್ ಬ್ಲ್ಯಾಡರ್ ಏನ ಸಮಸ್ಯೆಗಳು ಕಾಣಬಹುದು. ಇವರು ಎಷ್ಟು ಸಸ್ಯಾಹಾರದಿಂದ ಸಸ್ಯಾಹಾರದಿಂದ ಊಟ ಮಾಡ್ತಾರೋ ಅಷ್ಟು ಇವರಿಗೆ ಒಳ್ಳೆಯದು. ಆಮೇಲೆ ಇವರಿಗೆ ಒಡ ಹುಟ್ಟಿದವರ ಕಡೆಯಿಂದ ಒಂದು ಸ್ವಲ್ಪ ಧನ ಸಹಾಯವೂ ಕೂಡ ದೊರೆಯಬಹುದು. ಇವರ ತಾಯಿಗೆ ಒಂದು ಸ್ವಲ್ಪ ಫುಡ್ ಪಾಯ್ಸನ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಹಾಗಾಗಿ ಇವರ ಧನುಸ್ಸು ರಾಶಿಯವರ ತಾಯಿಗಳು ತಾಯಿಯವರು ಹೊರಗಡೆ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ಊಟವನ್ನು ಮಾಡಬಾರ್ದು. ಇನ್ನೊಂದು, ಧನುಸ್ಸು ರಾಶಿಯ ಅವರಿಗೆ ಹೆಣ್ಣು ಮಕ್ಕಳಿದ್ದರೆ ಅವು ಅವರಿಂದ ಒಂದು ಸ್ವಲ್ಪ ಮನಸ್ಸಿಗೆ ಸಂತಸದಾಯಕವಾದಂಥ ಸುದ್ದಿಗಳು ಬರಬಹುದು. ಆಮೇಲೆ ಇವರು ತಾಯಿಯವರ ಕಡೆಯಿಂದ ಮಾತೃಅರ್ಜಿತ ಆಸ್ತಿ ಅಥವಾ ದುಡ್ಡು ಕೂಡ ಬರಬಹುದು. ಇವರಿಗೆ ಶಾಂತಿಯ ಮಂತ್ರ ಅಥವಾ ಪರಿಹಾರ ಮಂತ್ರ ಏನಂದರೆ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ ಅಂತ ಈ ಮಂತ್ರವನ್ನು ಕೂಡ ನೀವು ಜಪವನ್ನು ಮಾಡಬಹುದು. ಈಗ ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಸಾಡೆ ಸಾತಿಯ ಕೊನೆಯ ಭಾಗ ಕೊನೆಯ ಭಾಗ ನಡೀತಾ ಇದೆ. ಹಾಗಾಗಿ ಇವರಿಗೆ ರಾಶ್ಯಾಧಿಪತಿಯು ರಾಶ್ಯಾಧಿಪತಿ ಧನ ರಾಶ್ಯಾಧಿಪತಿಯು ಧನಸ್ಥಾನದಲ್ಲಿದ್ದಾಗ, ಧನಾಧಿಪತಿಯು ಧನಸ್ಥಾನದಲ್ಲಿದ್ದಾಗ ಒಂದು ಸ್ವಲ್ಪ ಹಣಕಾಸಿನ ಸಮಸ್ಯೆ ಏನೂ ಇದ್ರೂ ಕೂಡ ದೂರ ಆಗುತ್ತೆ. ಇವರಿಗೆ ಒಂದು ಸ್ವಲ್ಪ ಏನಾದರೂ ಸಂಚಾರ ಅಥವಾ ಟ್ರಾವೆಲ್ಸ್ ಮಾಡೋ ಮಾಡುವಾಗ ಒಂದು ಸ್ವಲ್ಪ ಇನ್ಫೆಕ್ಷನ್ಗಳಾಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಇವರಿಗೆ ಇವರ ಒಡಹುಟ್ಟಿದವರ ಆರೋಗ್ಯದಲ್ಲಿ ಸಮಸ್ಯೆಯಲ್ಲಿ ಏರ್ಪೇರಾಗುವಂಥ ಸಮಸ್ಯೆಗಳು ಬಹಳ. ಇವರ ತಾಯಿಯವರಿಗೆ ಗ್ಯಾಸ್ಟ್ರಿಕ್ ಆಗುವಂಥ ಸಮಸ್ಯೆಗಳು ಇದೆ. ಇವರು ಇವರ ಮಕ್ಕಳ ಚಿನ್ ಭವಿಷ್ಯದ ಬಗ್ಗೆ ಚಿಂತೆಯನ್ನು ಮಾಡಬಾರದು. ಇದರಿಂದ ಇವು ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಇದರಿಂದ ಇವರಿಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ. ಇನ್ನೊಂದು, ಇವರಿಗೆ ಇವರ ಮನೋ ಮನೋ ಬೇಡಿಕೆಗಳು ಅಥವಾ ಮನೋಬಯಕೆಗಳು ಈಡೇರುವಂಥ ಒಳ್ಳೆಯ ಸಮಸ್ಯೆ.
ಮನೋಬಯಕೆಗಳು ಅಥವಾ ಮನೋಬಯಕೆಗಳನ್ನು ಈಡೇರುವಂಥ ಒಳ್ಳೆಯ ದಿನಗಳು. ಅಥವಾ ಮನಸ್ಸಿನಲ್ಲಿ ಏನಾದರೂ ಇವರ ಇಷ್ಟಾರ್ಥಗಳು ಇದ್ದರೆ ಬಹಳ ಬಹಳ ಬೇಗವಾಗಿ ಸಿದ್ಧಿಸುತ್ತವೆ. ಆಮೇಲೆ ಇನ್ನೊಂದು, ಇವರ ತಂದೆಯವರಿಗೆ ಒಂದು ಸ್ವಲ್ಪ ಇನ್ಫೆಕ್ಷನ್ಗಳಾಗುವಂಥ ಸಂಭಾವನೆಗಳು ಹೆಚ್ಚು. ಅಕಸ್ಮಾತ್ ಮಕರ ರಾಶಿ ಅವರ ದಾಂಪತ್ಯ ಜೀವನವು ಚೆನ್ನಾಗಿ ನಡೆಯುತ್ತದೆ. ಮಕರ ರಾಶಿ ಅವರ ಹೋಟೆಲ್ ಬಿಸ್ನೆಸ್ ಮ್ಯಾನ್ ಇದ್ದರೆ ಅದು ತುಂಬ ಒಳ್ಳೆಯದಾಗಿ ನಡೆಯುತ್ತದೆ ಮಿತ್ರರೇ. ಇನ್ನೊಂದು ಅಂತ ಹೇಳಿದ್ರೆ ಕುಂಭರಾಶಿಯವರ ಮಾಹಿತಿ. ಕುಂಭರಾಶಿಯವರಿಗೆ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾಡೆ ಸಾತೆ ಎರಡನೇ ಭಾಗ. ಇವರ ದಾಂಪತ್ಯ ಜೀವನದಲ್ಲಿ ಒಂದು ಸ್ವಲ್ಪ ಬೆರಸ, ಇವರು ತಾಳ್ಮೆಯಿಂದಾಗಿರಬೇಕು, ಕೋಪವನ್ನು ಕೂಡ ಕಡಿಮೆ ಮಾಡಬೇಕು. ಆಮೇಲೆ ಬಾಯಿಯಲ್ಲಿ ಅಲ್ಸರ್ ಆಗುವಂಥ ಸಮಸ್ಯೆಗಳು ತುಂಬ ಆಗುತ್ತೆ. ಇವರು ಏನೋ ಒಂದು ಬೇಡಿಕೊಂಡ್ರೆ ಇವರು ಕೂಡ ಮನೋಇಷ್ಟಾರ್ಥಗಳು, ಮನಸ್ಸಿನಲ್ಲಿರುವಂಥ ಬೇಡಿಕೆಗಳು ಸಿದ್ಧಿಸುವಂಥ ಒಳ್ಳೆಯ ಕಾಲ. ಇವರಿಗೆ ಗಂಡ ಅಥವಾ ಹೆಂಡತಿಯಿಂದ ಒಂದು ಸ್ವಲ್ಪ ಧನ ಸಹಾಯವು ದೊರೆಯಬಹುದು. ಇವರು ಅಕಸ್ಮಾತು ಇವರು ಬಿಸ್ನೆಸ್ಸು ಅಥವಾ ಜಾಬಲ್ಲಿದ್ದರೆ ಒಳ್ಳೆಯ ಇಂಪ್ರೂವ್ಮೆಂಟ್ ಆಗುತ್ತೆ. ಮಾತ್ರ ಇವ್ರಿಗೊಂದು ಸ್ವಲ್ಪ ಡೈಜೆಷನ್ ಡೈಜೆಷನ್ ಸಮಸ್ಯೆ ಇದ್ದರೂ ಕೂಡ ಆಗಬಹುದು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಇವರ ತಂದೆಯವರಿಗೆ ಆರೋಗ್ಯದಲ್ಲಿ ಕೆಲವೊಮ್ಮೆ ಏರುಪೇರಾಗಬಹುದು. ಇವರು ರುದ್ರ ಗಾಯತ್ರಿ ಮಂತ್ರವನ್ನು ಜಪ ಮಾಡಬೇಕು. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ ಅಂತ. ಇನ್ನೊಂದು ಏನಂತ ಹೇಳಿದ್ರೆ ಮೀನರಾಶಿ. ಮೀನರಾಶಿಯವರಿಗೆ ಒಂದು ಸ್ವಲ್ಪ ಏನಾಗುತ್ತೆ ಅಂತ ಹೇಳಿದ್ರೆ ಇವರಿಗೆ ಮಾನಸಿಕವಾಗಿ ಕನ್ಫ್ಯೂಷನ್ ಆಗಿರುತ್ತೆ. ಎಲ್ಲಿ ಕುಂತ ಎಲ್ಲಿ ಕುಂದ್ರಬೇಕು ಅಥವಾ ಈ ಕೆಲಸ ಮಾಡಿದ್ರೆ ಆ ಕೆಲಸವನ್ನು ಮಾಡಬೇಕು ಅಂತ ಈ ರೀತಿ ಎಲ್ಲ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಇವರಿಗೆ ಒಂದು ಸ್ವಲ್ಪ ಇವರ ಒಡಹುಟ್ಟಿದವರ ಒಡಹುಟ್ಟಿದವರ ಚಿಂತೆಗಳು ಬಹಳ. ಆಮೇಲೆ ಒಂದು ಸ್ವಲ್ಪ ನರದಲ್ಲಿ ನರದೌರ್ಬಲ್ಯ ಕಾಣುವಂಥ ಸಂಭಾವನೆಗಳು ಹೆಚ್ಚು. ಇವರಿಗೆ ಒಂದು ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಅಥವಾ ಆತ್ಮವಿಶ್ವಾಸ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ಇವ್ರು ಏನು ಇವರು ಏನೋ ಒಂದು ಸಮಸ್ಯೆಗಳಿದ್ದರೆ ವರ್ಷದಲ್ಲಿ ತಾವೇ ಎಲ್ಲಾದರೂ ಒಂದು ತಮ್ಮ ಸಮಸ್ಯೆಗಳಿಗೆ ತಾವೇ ಉತ್ತರವನ್ನು ಇವರು ಕಂಡುಕೋತಾರೆ. ಇವರಿಗೆ ಒಂದು ಸ್ವಲ್ಪ ಸಂಚಾರ, ಆಮೇಲೆ ಟ್ರಾವೆಲ್ಸ್ಗಳು ಅಂದರೆ ಊರೂರು ಸುತ್ತುವುದು ತುಂಬ ಆಗುತ್ತೆ. ಇವರಿಗೆ ಮೀನರಾಶಿಯವರ ಮೀನರಾಶಿಯವರ ಗಂಡ ಅಥವಾ ಹೆಂಡತಿಗೆ ಇವರಿಗೆ ನರದೋಷ ಅಥವಾ ಟೆನ್ಷನ್ಗಳು ಬಹಳ. ಆಮೇಲೆ ಮಕ್ಕಳ ಚಿಂತೆಯನ್ನು ಏನೋ ಮಾಡಿದ್ರು ಕೂಡ ಲಾಸ್ಟಿಗೆ ಇವರು ಕೊನೆಗೆ ಇವರ ಮಕ್ಕಳಿಗೆ ಒಳ್ಳೆಯದೇ ಆಗುತ್ತೆ. ಆಮೇಲೆ ಇವ್ರಿಗೊಂದು ಸ್ವಲ್ಪ ಮೀನರಾಶಿಯವರಿಗೆ ಭೋಗ ಜೀವನವು ತುಂಬ ನಡೆಸ್ತಾರೆ. ಇವರು ಏನು ಮಾಡ್ಬೇಕಂತ ಹೇಳಿದರೆ ಇವರು ಇವರು ಏನು ಮಾಡ್ಬೇಕಂತ ಹೇಳಿದ್ರೆ ಶಿವನ ಮಂತ್ರವನ್ನು ಕೂಡ ಜಪ ಮಾಡಬೇಕು. ಓಂ ನಮಃ ಶಿವಾಯ ಅಂತ ಪ್ರತಿನಿತ್ಯ ನೂರ ಎಂಟು ಸಲ ಜಪ ಮಾಡಬೇಕು. ನೋಡಿ ಮಿತ್ರರೇ, ಯಾರಿಗೆ ಗುರುಬಲ ಇಲ್ಲವೋ ಅಂತ ಹೇಳಿದ್ರೆ ಈ ರಾಶಿಯವರು ಅಂದರೆ ವೃಷಭ, ಮೀನ, ಧನುಸ್ಸು, ಸಿಂಹ, ಕುಂಭ, ತುಲಾ ಕುಂಭ ತುಲಾ ಮಿಥುನ ಈ ರಾಶಿಯವರು ಈ ಗುರುವಾರ ಅಥವಾ ಯಾವುದೇ ಒಂದು ಗುರುವಾರ ಒಂದು ಹಳದಿ ಬಟ್ಟೆ, ಮೂರು ರೂಪಾಯಿ ದಕ್ಷಿಣೆ, ಯಾವುದರ ಹಳದಿ ಹಣ್ಣುಗಳು, ಹಳದಿ ಹೂವುಗಳ ಸಮೇತವಾಗಿ ಮೂರು ರೂಪಾಯಿ ದಕ್ಷಿಣೆ ಸಹಿತವಾಗಿ ಕಡ್ಲಿ ಬೇಳೆಯನ್ನು ಯಾವುದಾದರೂ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಅಥವಾ ಗುರು ಸ್ಥಾನಕ್ಕೆ ಅಥವಾ ದತ್ತಾತ್ರೇಯ ದೇವಸ್ಥಾನಕ್ಕೆ ಅಥವಾ ನವಗ್ರಹ ದೇವಸ್ಥಾನಕ್ಕೆ ದಾನವನ್ನು ಕೊಟ್ಟು ಬಂದು ಗುರು ಗುರುವಿನ ದೋಷಗಳನ್ನು ನಿವಾರಣೆ ಮಾಡ್ಕೋಬೇಕಾಗಿ ವಿನಂತಿ. ದಯವಿಟ್ಟು ಈ ವಿಡಿಯೋವನ್ನು ನೀವು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಕೂಡ ಮಾಡಿ. ಹರೇ ಗಣೇಶ ನರಸಿಂಹ.